ಈ ಚಿಕ್ಕ ಸ್ಟ್ಯಾಂಡ್ ಇರಲಿಲ್ಲ. ಅಂತೂ ಇದಕ್ಕೆ ಇವತ್ತು ಕಾಲ ಕೂಡ ಬಂದಿದೆ, ಎಲ್ಲ ರೆಡಿ ಆಯಿತು.
ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಪ್ರತಿದಿನ ವಿಡಿಯೋ ಶುರು ಮಾಡುವಾಗ ಒಂದು ಹೊಸ ಖುಷಿಯಿಂದನೇ ವಿಡಿಯೋ ಶುರು ಮಾಡ್ತೀನಿ. ಆದರೆ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು. ಹಬ್ಬ ಹತ್ರ ಬರ್ತಾ ಇದೆ, ಸ್ಟಿಚಿಂಗ್ ಕೆಲಸ ಕೂಡ ತುಂಬಾ ಜಾಸ್ತಿ ಇದೆ. ಜೊತೆಗೆ ಮನೆ ಕ್ಲೀನಿಂಗ್ ಮಾಡ್ಕೋಬೇಕು, ಯೂಟ್ಯೂಬ್ ವೀಡಿಯೋಸ್ ಮಾಡ್ಕೋಬೇಕು, ಸ್ಟಿಚಿಂಗು ಮಾಡಬೇಕು. ಇದೆಲ್ಲನೂ ಕೂಡ ಪ್ಲ್ಯಾನ್ ಪ್ರಕಾರ ಆಗ್ತಾ ಇದ್ರೂ ನಮ್ಮ ಪ್ಲ್ಯಾನ್ ಒಳಗೆ ಇನ್ನೊಂದೂ ನಡೆಯುತ್ತೆ ಅಲ್ವಾ? ಏನಂದರೆ ಮಿಷಿನು ಕೂಡ ಕೈ ಕೊಡ್ತಾ ಇತ್ತು ಆಗಾಗ. ಎಷ್ಟೋ ಸಲ ಅಂದ್ಕೊಂಡಿದ್ದೆ ಮಿಸಿ ಮಿಷಿನ್ ಚೇಂಜ್ ಮಾಡಬೇಕು ಅಂತ, ಅದಕ್ಕೆ ಕಾಲ ಕೂಡ ಬಂದಿರಲಿಲ್ಲ. ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತೀನಿ ಬನ್ನಿ.
ಚೆನ್ನಾಗಿದೆ ಬೆಳಗ್ಗೆನೆ ಬಿಸಿಲು ಕಾಯೋದಕ್ಕಂತೂ ಚಳಿ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಇದೆ ಅಷ್ಟೇ, ಬಿಸಿಲು ಚೆನ್ನಾಗಿದೆ, ಅದಕ್ಕೆ ನಿಂತ್ಕೊಂಡಿದ್ದೀನಿ. ಆ ಎದುರುಗಡೆ ಕಲ್ ಮೇಲಂತೂ ಇವತ್ತು ತುಂಬ ಚೆನ್ನಾಗಿದೆ ನವಿಲು. ಎಷ್ಟೊಂದು ಉದ್ದಕ್ಕೆ ಗರಿ ಎಲ್ಲ ಉದ್ದಕ್ಕೆ ಗರಿ ಬಿಟ್ಕೊಂಡು ಕೂತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ ನೋಡೋದಕ್ಕೆ.
ನಮ್ಮ ವಿವರ್ಸ್ ರಶ್ಮಿ ಅವರು ಅವರ ಮಗನ ನಾಲ್ಕನೇ ವರ್ಷದ ಬರ್ತಡೇ ನಾಳೆ ಭಾನುವಾರ ಹದಿನೆಂಟನೇ ತಾರೀಕಿದೆ, ವಿಶ್ ಮಾಡಿ ಅಂತ ಹೇಳಿದರು. ಅವ್ರ ಮಗನ ಹೆಸರು ಸಮರ್ಥ್ ಅಂತ. ಹುಟ್ಟುಹಬ್ಬದ ಶುಭಾಶಯಗಳು ಸಮರ್ಥ್. ಆ ದೇವರು ನಿನಗೆ ಆಯಸ್ಸು, ಆರೋಗ್ಯ, ಯಶಸ್ಸು ಎಲ್ಲನೂ ಕೊಟ್ಟು ಕಾಪಾಡಲಿ. ಪ್ರೀತಿಯ ಸ್ನೇಹಿತರೆ, ನಿಮ್ಮೆಲ್ಲರ ಶುಭ ಹಾರೈಕೆ ಕೂಡ ಆ ಕಂದಮ್ಮನ ಮೇಲೆ ಇರಲಿ.
ನನ್ನ ಫೋನಲ್ಲಿ ಕ್ಲಾರಿಟಿ ಹೆಂಗೆ ಬರ್ತಾ ಇದೆ ಅಂತ ಗೊತ್ತಿಲ್ಲ, ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ಮನೆಯಲ್ಲೇ ಮಿಷಿನ್ದು ಸ್ವಲ್ಪ ರಿಪೇರಿ ಕೆಲಸ ನಡೀತಾ ಇದೆ. ಟೇಬಲ್ ಎಲ್ಲ ಸ್ವಲ್ಪ ಹೋಗ್ಬಿಟ್ಟಿತ್ತು. ಮನೆ ಶಿಫ್ಟಿಂಗ್ ಮಾಡುವಾಗಲೇ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಅವಾಗೇನಂದ್ರೆ ಆ ಟೆನ್ಷನಲ್ಲಿ ಆಗಲೇ ಇಲ್ಲ. ಅಂಗಡಿ ಹತ್ರ ತೊಗೊಂಡೋಗಿ ಕೊಟ್ಟು ಅದನ್ನು ಚೇಂಜ್ ಮಾಡಿಸೋದಕ್ಕೆ ಅಷ್ಟೊಂದು ಟೈಮ್ ಇರಲಿಲ್ಲ. ಶಿಫ್ಟಿಂಗ್ ಮಾಡುವಾಗ ಹಾಗೇ ಎಲ್ಲ ಗಾಡಿಗೆ ಹಾಕೊಂಡು ತೊಗೊಂಡು ಬಂದುಬಿಟ್ಟೆ. ಅದೇನಾಗ್ತಾಯಿತ್ತು ಅಂತಂದರೆ ಸುತ್ತ ಎಲ್ಲ ಒಂದು ಸ್ವಲ್ಪ ಹೋಲ್ ಥರ ಆಗಿ ಗ್ಯಾಪ್ ಗ್ಯಾಪ್ ಆಗಿ ಎಲ್ಲ ಹೋಗ್ಬಿಟ್ಟಿದೆ ಟೇಬಲ್. ಇದೆಲ್ಲ ಹೋಗ್ಬಿಟ್ಟಿತ್ತು, ಎಲ್ಲ ಸ್ಟಿಕ್ಕರ್ ಅಂಟಿಸ್ತಿದ್ದೆ. ಏನೇ ಅಂದರೂ ಒರ್ಜಿನಲ್ ಒರ್ಜಿನಲ್ಲೇನೆ. ಈಗ ತೊಗೊಂಡಿರೋದು ಇಷ್ಟು ದಪ್ಪ ಇಲ್ಲವೇ ಇಲ್ಲ ನೋಡಿ. ಈ ಥರ ಹಿಂಗೆಲ್ಲ ಹೋಗ್ಬಿಟ್ಟಿತ್ತಲ್ಲ, ಇದು ಬಟ್ಟೆ ಎಲ್ಲ ಹೊಲಿವಾಗ ಹಿಡ್ಕೊಳ್ಳೋದು, ಇಲ್ಲೆಲ್ಲ ಹೋಲಾಗ್ಬಿಟ್ಟಿದೆ. ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿದೆ ಇದು ಮಿಷಿನು. ಆದರೆ ಇದೆಲ್ಲ ತುಂಬ ಗಟ್ಟಿಯಾಗಿ ಚೆನ್ನಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಒರ್ಜಿನಲ್ ಒರ್ಜಿನಲ್ಲೇ. ಇದು ಮಿಷಿನ್ ಜೊತೆಗೆ ಬಂದಿರೋದು. ಈಗ ನಾವು ತೊಗೊಳ್ಳೋದು ಸಪ್ರೇಟಾಗಿ ತೊಗೊಂಡಿರೋದು, ಅದನ್ನು ಈ ಥರ ಇದೆ.
ಅದೆಷ್ಟೇ ಹುಷಾರಾಗಿ ಗಮನಿಸಿ ತೊಗೊಂಡು ಬಂದರೂ ನೋಡಿ, ಇದು ಹಿಂಗೆ ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಕಂಬಿ ಬರುತ್ತೆ, ಇದಕ್ಕೆ ಸಪೋರ್ಟ್ ಕೊಡೋದಕ್ಕೆ. ಅದನ್ನು ಕೊಟ್ಟಿಲ್ಲ ಅವರು. ಇದಕ್ಕೇನೆ ಎಂಟುನೂರು ರೂಪಾಯಿ ತೊಗೊಂಡಿದ್ದಾರಂತೆ.
ಟೇಬಲ್ ಚೇಂಜ್ ಮಾಡೋದು ಅಷ್ಟೇ ಅಲ್ವ ಅಂಥೇಳಿ ನಮ್ಮ ಯಜಮಾನ್ರೇ ನಾನೇ ರೆಡಿ ಮಾಡಿಕೊಡ್ತೀನಿ ಅಂಥೇಳಿ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ರೆಡಿ ಮಾಡಿದರು, ಬಟ್ ಒಂದು ಸಣ್ಣ ಮಿಸ್ಟೇಕ್ ಆಗೋಯ್ತು. ಹಾಗಾಗಿ ಮೆಕ್ಯಾನಿಕ್ನೇ ಮತ್ತೆ ಕರೆಸ್ಬೇಕಾಯ್ತು. ಪಾಪ ಅವ್ರೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟ್ರೈ ಮಾಡಿದ್ರು. ಅವರು ಕೂಡ ಮೆಕ್ಯಾನಿಕ್ಕೇನೆ, ಅಂದರೆ ಬೋರ್ವೆಲ್ ಮೋಟರ್ ಮೆಕ್ಯಾನಿಕ್. ಹಾಗಾಗಿ ಮನೇಲಿ ಸಣ್ಣ ಪುಟ್ಟ ಎಲೆಕ್ಟ್ರಿಕ್ ಐಟಮ್ ಎಲ್ಲ ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನೆಲ್ಲ ಸಾಧ್ಯವಾದಷ್ಟು ರೆಡಿ ಮಾಡ್ತಾರೆ.
ಈ ಕಡೆ ನೋಡು, ನಿಲ್ಲು ನಿಲ್ಲು. ನೆಕ್ಸ್ಟ್ ಕೈ ಮುಂದೆ ಕಟ್ಕೊಳಕ. ಹಾಂ, ಇಲ್ಲಿ ಟೀಚರ್ ಬಾರ್ದು, ಸೆಂಟ್ರ್ ಬರಲಿ. ಹೋಗ್ಬೇಕಲ್ಲ, ಹಂಗೆ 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 ಇರಲಿ.
ಇಲ್ಲಿ ಕರೆಕ್ಟ್ ಇದೆ, ಸರಿ ಐತೆ ಬಿಡಿ. ಹ್ಞೂ.
ನೋಡು, ನಿಧಾನ ಮಾಡು. ಯಾರು ಬೀಳುತ್ತಾ?
ಆಲ್ಮೋಸ್ಟ್ ಎಲ್ಲ ಪರ್ಫೆಕ್ಟಾಗಿ ರೆಡಿ ಮಾಡಿದ್ರು. ಆದರೆ ಟೆನ್ಷನ್ ಮೇಲೆ ಎತ್ತುತ್ತೀವಲ್ಲ, ಅದನ್ನು ಸರಿಯಾಗಿ ಕೂರ್ಸೋಕ್ಕಾಗ್ತಾ ಇರಲಿಲ್ಲ. ಎಷ್ಟೇ ಟ್ರೈ ಮಾಡಿದ್ರೂ ಅದು ಕೊನೆಗೆ ಆಗಲೇ ಇಲ್ಲ.
ಬೈ ಕೈ ಬೈ.
ಮೋಟ್ರೆಲ್ಲನೂ ಫಿಟ್ ಮಾಡಿಕೊಟ್ರು, ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ತಾರೆ. ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದರೂ ಕೂಡ ಅದನ್ನು ಕೂಡ ಅವರೇ ರೆಡಿ ಮಾಡಿಬಿಡ್ತಾರೆ. ನಾನು ಮಿಷಿನ್ನ ರಿಪೇರಿ ಅಂಗಡಿಗೆ ತೊಗೊಂಡೋಗೋದು ತುಂಬಾ ಕಡಿಮೆ, ಮೇಜರ್ ಪ್ರಾಬ್ಲಮ್ಗಳಾದರೆ ಮಾತ್ರನೇ ತೊಗೊಂಡೋಗೋದು. ಸಣ್ಣ ಪುಟ್ಟದಾದರೆ ಇವರೇ ಮನೆಯಲ್ಲೇ ರೆಡಿ ಮಾಡಿಬಿಡ್ತಾರೆ. ಹಾಗೆ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ರು. ಬಟ್ ಆ ಟೆನ್ಷನ್ ಎತ್ತದ್ದು ಒಂದನ್ನು ಮಾತ್ರ ಸರಿಯಾಗಿ ಕೂರ್ಸೋಕ್ಕಾಗ್ತಾನೆ ಇರಲಿಲ್ಲ. ಏನೇ ಟ್ರೈ ಮಾಡಿದ್ರು ಅದೊಂದು ಸರಿಯಾಗಿ ಕೂತ್ಕೊಳ್ತಾ ಇರಲಿಲ್ಲ. ಆಮೇಲೆ ಹೋಗಿ ಮಿಷಿನ್ ರಿಪೇರಿ ಮಾಡೋರನ್ನೇ ಕರ್ಕೊಂಡು ಬಂದರು. ಪಾಪ ನನ್ನ ಪುಣ್ಯಕ್ಕೆ ಅವರು ಮನೆಗೆ ಬಂದು ರೆಡಿ ಮಾಡಿಕೊಟ್ರು. ಅದ್ರ ಜೊತೆಗೆ ಮಿಷಿನು ಕೂಡ ಸಣ್ಣ ಪುಟ್ಟ ಏನಾದರೂ ಪ್ರಾಬ್ಲಮ್ ಇರೋದೆಲ್ಲ ನಾನು ಹೇಳಿದ್ದೆ ಅವ್ರಿಗೆ, ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಟ್ರು. ಈಗಂತೂ ನನ್ನ ಮಿಷಿನ್ ತುಂಬಾ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿದೆ.
ಆಗಲ್ವ ಈಗ ಅದು?
ಮಿಷಿನ್ದು ಟೇಬಲ್ ಕಂಪ್ಲೀಟಾಗಿ ಹೋಗ್ಬಿಟ್ಟಿತ್ತು.
ಆಗಲ್ವಾ?
ನಾನು ಹೇಗೋ ಮ್ಯಾನೇಜ್ ಮಾಡ್ತಾ ಇದ್ದೆ. ಇದರಿಂದ ನನಗೆ ಸ್ಟಿಚಿಂಗ್ ವಿಡಿಯೋ ಮಾಡೋದಕ್ಕೂ ಒಂಥರ ಬೇಜಾರು ಅನ್ನಿಸ್ತಾ ಇತ್ತು. ಯಾಕಂದರೆ ನಾನು ಅಲ್ಲಲ್ಲಿ ಪ್ಲಾಸ್ಟರೆಲ್ಲ ಅಂಟಿಸ್ಬಿಟ್ಟಿದ್ದೆ, ಬಟ್ಟೆ ಸಿಕ್ಕಾಕೋಬಾರ್ದು ಅಂತ. ವಿಡಿಯೋ ಮಾಡುವಾಗ ಅದೆಲ್ಲ ಕಾಣಿಸ್ತಾ ಇತ್ತು. ಹಾಗಾಗಿ ಸ್ಟಿಚಿಂಗ್ ವಿಡಿಯೋ ಮಾಡೋಕ್ಕೂ ಬೇಜಾರಾಗ್ತಾಯಿತ್ತು. ಈ ಕೊನೆಗೂ ನನ್ನ ಮಿಷಿನ್ಗೆ ಹೊಸ ಕಳೆ ಬಂದ್ಬಿಡ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಹೊಸ ಟೇಬಲ್ ಹಾಕಿದ್ಮೇಲೆ ಹೊಸ ಮಿಷಿನ್ ಥರನೇ ಕಾಣಿಸ್ತಾ ಇದೆ. ಇನ್ಮೇಲೆ ಸ್ಟಿಚಿಂಗ್ ವಿಡಿಯೋಸ್ ಎಲ್ಲ ಆರಾಮಾಗಿ ಮಾಡ್ಬೋದು.
ನನ್ನ ಮಿಷಿನ್ಗೀಗ ಹೊಸ ಟೇಬಲ್ ಬಂತು, ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಮತ್ತು ಈ ಚಿಕ್ಕ ಸ್ಟ್ಯಾಂಡ್ ಇರಲಿಲ್ಲ, ಕಿತ್ತೋಗ್ಬಿಟ್ಟಿತ್ತು ಅಂಗಡಿನಲ್ಲಿ. ಅಂದರೆ ತುಂಬ ಹಳೇದೇ ಅಲ್ವ ಅದು ಮಿಷಿನ್, ಒಂದು ಹದಿನೆಂಟು ವರ್ಷ ಮೇಲೇ ಆಗಿದೆ ಅದು ತೊಗೊಂಡು. ಹಾಗಾಗಿ ಈ ಸೈಡ್ದು ಈ ಚಿಕ್ಕ ಟೇಬಲ್ ಬರುತ್ತಲ್ಲ, ಇದನ್ನು ಕಟ್ಟಾಗೋಗ್ಬಿಟ್ಟಿತ್ತು. ಮತ್ತು ಎಲ್ಲ ಮೇಲ್ಗಡೆ ಇರೋ ಶೀಟೆಲ್ಲ ಸೈಡ್ ಸೈಡಲ್ಲೆಲ್ಲ ಕಿತ್ಕೊಂಡು ಬಂದ್ಬಿಟ್ಟಿತ್ತು. ಬಟ್ಟೆ ಸ್ಟಿಚ್ ಮಾಡುವಾಗ ಸಾಫ್ಟ್ ಬಟ್ಟೆಗಳೆಲ್ಲ ಆದರೆ ಹಾಗೆ ಹಿಡ್ಕೊಂಡ್ಬಿಡ್ತಾಯಿತ್ತು. ಅಂತೂ ಇದಕ್ಕೆ ಇವತ್ತು ಕಾಲ ಕೂಡ ಬಂದಿದೆ, ಎಲ್ಲ ರೆಡಿ ಆಯಿತು. ಚೆನ್ನಾಗಿ ಮಾಡಿದ್ರು. ಈ ಟೇಬಲ್ ತೊಗೊಂಡಾಗ ಈ ಸ್ಟ್ಯಾಂಡ್ ಬೇರೆ ಕೊಟ್ಟಿರಲಿಲ್ಲ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಸ್ಟ್ಯಾಂಡ್ ಕೊಟ್ಟಿರಲಿಲ್ಲ. ಆಮೇಲೆ ಇಲ್ಲೇ ಮಿಷಿನ್ ಅಂಗಡಿ ನೋಡಿಕೊಂಡು ಇಲ್ಲೇ ಇರೋ ಅಂಗಡಿನಲ್ಲೇ ಹೋಗಿ ತೊಗೊಂಡು ಬಂದು ಫಿಟ್ ಮಾಡಿಕೊಟ್ರು. ಸದ್ಯ ಇವಾಗ ಕರೆಕ್ಟಾಗಿ ಕಂಫರ್ಟಬಲಾಗಿ ಚೆನ್ನಾಗಿದೆ, ಆರಾಮಾಗಿ ಇನ್ನು ಸ್ಟಿಚ್ ಮಾಡ್ಬೋದು. ಏನಂದರೆ ಇದು ಎಕ್ಸ್ಟ್ರಾ ಈ ಒಂದು ಚಿಕ್ಕ ಟೇಬಲ್ ಇಲ್ಲ ಅಂದರೆ ನಾವು ಬಟ್ಟೆ ಇಟ್ಕೊಳ್ಳೋದಕ್ಕೆ ಆಗಲ್ಲ, ಜಾಗ ಸಾಕಾಗಲ್ಲ, ಬಿದ್ದೋಗ್ತಾ ಇರುತ್ತೆ. ಮತ್ತು ಇಲ್ಲೇನಂದರೆ ಸೈಡಲ್ಲಿ ಗೋಡೆ ಸಪೋರ್ಟ್ ಎಲ್ಲ ಏನೂ ಇಲ್ಲ, ಹಾಗಾಗಿ ಬೇಕಾಗಿತ್ತು. ಅದಕ್ಕೆ ತುಂಬ ಅರ್ಜೆಂಟಲ್ಲೇ ಚೇಂಜ್ ಮಾಡಿಸ್ದೆ. ಅಂತೂ ಇಂತೂ ರೆಡಿ ಆಯಿತು. ಏನೇ ಆಗಲಿ ಒಂದು ಸಣ್ಣ ಪುಟ್ಟ ಕೆಲಸ ಅಂದ್ರೂ ಅದನ್ನು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ.
ನಾವು ಏನೇ ಅಂದ್ಕೊಂಡ್ರು ಎಲ್ಲ ಕೆಲಸಕ್ಕೂ ಅದರದ್ದೇ ಆದ ಟೈಮ್ ಬರಬೇಕು ನೋಡಿ. ಆ ಟೈಮ್ ಇವಾಗ ಬಂತು ಅನಿಸುತ್ತೆ. ಒಟ್ಟಿನಲ್ಲಿ ನನ್ನ ಮಿಷಿನ್ ರೆಡಿ ಆಯಿತು. ಟೋಟಲಾಗಿ ಇದಕ್ಕೆ ಸಾವಿರದ ಇನ್ನೂರು ರೂಪಾಯಿ ಖರ್ಚಾಯಿತು. ಎಂಟುನೂರು ರೂಪಾಯಿ ಟೇಬಲ್ಗೆ ತೊಗೊಂಡಿದ್ದಾರೆ. ಆ ಒಂದು ಸ್ಟ್ಯಾಂಡ್ ಅವ್ರು ಕೊಟ್ಟಿರಲಿಲ್ಲ, ಅದಕ್ಕೆ ಮತ್ತು ಅವರು ಮನೆಗೆ ಬಂದು, ಆ ಮೆಕ್ಯಾನಿಕ್ ಮನೆಗೆ ಬಂದು ಇದನ್ನೆಲ್ಲ ಸರಿ ಮಾಡಿಕೊಟ್ಟಿದ್ದಕ್ಕೆ ಅವ್ರ ಚಾರ್ಜಸ್ ಅಂತೇಳಿ ನಾನ್ನೂರು ರೂಪಾಯಿ ತೊಗೊಂಡ್ರು. ಟೋಟಲ್ ಸಾವಿರದ ಇನ್ನೂರು ರೂಪಾಯಿ ಖರ್ಚಾಯಿತು. ಮತ್ತು ಇವತ್ತು ಇದೇ ಕೆಲಸನೇ ಸರಿ ಹೋಯಿತು. ಒಂದು ಹನ್ನೆರಡು ಗಂಟೆ ತನಕ ಈ ಮಿಷಿನ್ ರಿಪೇರಿ ಕೆಲಸನೇ ಆಗೋಯಿತು. ಹಾಗಾಗಿ ಸ್ಟಿಚ್ ಮಾಡೋದಕ್ಕೂ ನನಗೆ ಮನಸ್ಸಿರಲಿಲ್ಲ. ಮತ್ತು ಇವತ್ತು ನನ್ನ ತಂಗಿ ಕೂಡ ಬರೋಳಿದ್ಲು. ಮುಕ್ತಿನಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾನು ಅವಳು ಎಲ್ಲರೂ ಸೇರಿ ಅಲ್ಲಿಗೆ ಹೋಗಿ ಬಂದ್ವಿ. ಹಾಗೆ ಮುಕ್ತಿನಾಗ ದೇವಸ್ಥಾನದ ಹತ್ರನೇ ಚಿಕ್ಕದಾಗಿ ಕಾಲಭೈರವೇಶ್ವರನ ಗುಡಿ ಕೂಡ ಇತ್ತು. ಸುಮಾರು ಸಲ ನಾನು ಆ ದೇವಸ್ಥಾನಕ್ಕೆ ಹೋಗಿದ್ರು ಕೂಡ ಆ ಗುಡಿ ನೋಡೇ ಇರಲಿಲ್ಲ. ಇವತ್ತು ಅಲ್ಲೂ ಕೂಡ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬಂದೆ. ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹೊರಗಡೆ ನೋಡ್ತಾ ಇರ್ಬೋದು, ಎಲ್ಲರೂ ಅಲ್ಲಲ್ಲೇ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ. ಅಲ್ಲದೆ ನೋಡಿ, ಈ ದೇವಸ್ಥಾನದ ಕೆಳಗಡೆ ಧ್ಯಾನ ಮಂದಿರ ಕೂಡ ಇದೆ. ಅಲ್ಲೂ ಒಳಗಡೆ ಕೂತ್ಕೊಂಡು ಧ್ಯಾನ ಮಾಡ್ಬೋದು, ಜಪ ಮಾಡ್ಬೋದು, ತುಂಬ ಚೆನ್ನಾಗಿದೆ.
ಇಲ್ಲ ಇಲ್ಲ, ನಾನು ಮಮ್ಮಿ ಅಲ್ಲಿ ಮೂರೇ ಸೆವೆನಲ್ಲಿ. ಹ್ಮ್ ಸರಿ.
ಹೋಗ್ಬೇಕು.
ಆ ಕಡೆ ಎಂಟ್ರಿ ಬಿಡ್ತಾರೆ.
ಹ್ಮ್
ಇನ್ನು ಆ ಕಡೆ ಎಲ್ಲ ನಡೀತೈತೇನೋ.
ಹ್ಮ್ ಚೆನ್ನಾಗಿದೆ. ನಾನಿವತ್ತು ತುಂಬ ರಶ್ ಇರ್ತಾರೆ ಅನ್ಕೊಂಡಿದ್ದೆ.
ನಾನು ಇದು
ಹ್ಮ್ ದರ್ಶನ ಆಯ್ತು. ಇವಾಗ ಇನ್ನೇನು ಹೊರಡೋದು ಈಚೆ ಎಲ್ಲಾರು. ಬಾ. ಅಲ್ಲಂಗೆ ಕಾಲಭೈರವೇಶ್ವರ ದೇವಸ್ಥಾನ ಐತೆ, ಹೋಗ್ಬಿಟ್ಟು ಹೋಗೋಣ ಬಾ.
ಹಾ.
ಬರೋದಾರಿ ನಾವು ಎಷ್ಟು ಸಲ ಬಂದಿದ್ದೀವಿ, ಇಲ್ಲಿ ನೋಡೇ ಇಲ್ಲ.
ಹೌದಾ?
ಹ್ಮ್ ಚೆನ್ನಾಗೈತೆ.
ನಾನು ಜಾಸ್ತಿ
ಎಲ್ಲಿ ಹೋಗಿ ನಡ್ಕೊಂಡೆ ಹೋಗ್ಬೋದಾ?
ಏ ಇಲ್ಲೇ ಅಲ್ಲಿ ಮುಂದೆ ಆಟೋ ನಿಲ್ಲಿಸ್ತಾರಲ್ಲ ಅಲ್ಲೇನೆ. ಹ್ಮ್
ಇಲ್ಲಿಗೆ ಬಂದಿತ್ತೆ, ಹಾಲು ಹಾಕಿದೀನಿ ಮತ್ತು ನೀರು ಹಾಕಿದೀನಿ.
ಹ್ಮ್ ಹ್ಮ್
ಇಲ್ಲಿಗೆ ಬನ್ನಿ ನಮ್ಮಮ್ಮ, ನಾನು ನಮ್ಮಮ್ಮ ಅಷ್ಟೇ. ಇಲ್ಲ,
ಮುಕ್ತಿನಾಗ ದೇವಸ್ಥಾನ ನಮ್ಮ ಮನೆಗೆ ಇಷ್ಟು ಹತ್ತಿರದಲ್ಲಿದ್ರೂ ಬಂದು ಆರೇಳು ತಿಂಗಳಾಗಿದೆ, ಒಂದು ಸಲನೂ ಹೋಗೋದಕ್ಕಾಗಿರಲಿಲ್ಲ.
ನಾನಿವಾಗ
ಇದಕ್ಕೆ ಮೊದಲು ನಾವು ಸೈಟ್ ವಿಸಿಟಿಂಗ್ಗೆ ಅಂತ ಬಂದಾಗ ಮಿಸ್ ಮಾಡದೆ ಹೋಗ್ತಾ ಇದ್ದೆ. ಈಗ ಇಲ್ಲೇ ಮನೆ ಮಾಡ್ಕೊಂಡು ಬಂದಮೇಲೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ನನ್ನ ತಂಗಿ ಬಂದಿದ್ದರಿಂದ ತ ನನ್ನ ತಂಗಿ ಮತ್ತು ತಂಗಿ ಮಗಳು, ನಮ್ಮ ಯಜಮಾನ್ರು ಎಲ್ಲರೂ ಹೋಗಿ ಬಂದ್ವಿ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು.
ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ.
ಹ್ಮ್.
ಇಲ್ಲೇನು ಗೊತ್ತಾ, ನಾವೆಲ್ಲ ಒಳಗಡೆ ಹೋದರೆ ಬಟ್ಟೆ ಎಲ್ಲ ತಾಕತ್ತೆ, ಹಂಗೆಲ್ಲ ಮಾಡಬಾರ್ದು.
ಅಲ್ಲ, ಅಂದ್ರೆ ಯಾರು ಪ್ರತಿಷ್ಠೆ ಅವ್ರಿಗೆ ಮಾತ್ರ ಒಳಗಡೆ ಪೂಜೆ ಮಾಡಕ್ ಬಿಡ್ತಾರಂತೆ.
ಹೌದಾ? ಯಾರ್ಯಾರು ಮಾಡೋರು ಅವ್ರಿಗೆ ಮಾತ್ರ.
ಅಲ್ಲಿ ಹಾಕೋರ್ ನೋಡಿ.
ಅದು ಒಳ್ಳೇದೇ, ಅವರವರು ಪ್ರತಿಷ್ಠಾಪನೆ ಮಾಡಿರೋ ಕಲ್ಲಿಗೆ ಅವ್ರವ್ರು ಪೂಜೆ ಮಾಡೋದು.
ಮಾಡೋದು.
ನಾವು ಪೂಜೆ ಮಾಡಿದ್ವಿ.
ಗೊತ್ತಾ ಎಣ್ಣೆ ಎಣ್ಣೆಯಿಂದ
ಏನಕ್ಕೆ ಏನಕ್ಕೆ
ಇಲ್ಲ.
ಇಲ್ಲ ಅಕ್ಕ.
ಚೆನ್ನಾಗೈತೆ ಕಾಲಭೈರವೇಶ್ವರ ಸನ್ನಿಧಿ. ಚಿಕ್ಕ ದೇವಸ್ಥಾನ, ಆದ್ರೂ ಗೊತ್ತೇ ಇರಲಿಲ್ಲ ಇಲ್ಲಿರೋದು ನನಗೆ. ಎಷ್ಟು ಸಲ ಬಂದಿದ್ದೀನಿ.
ಅನಿ ಸಾಕು ಬಾ ಮಂಗೆ, ಒಂದ್ಸಲ ಇಡ್ಬೇಕಷ್ಟೇಪ್ಪ. ಇಟ್ಟೆ ಅಲ್ವಾ? ಅವಾಗ್ಲೇ ಇಟ್ಟಿದ್ದೆ ತಾನೆ?
ಇಡೋಗು ಸ್ನೇಹ ನೀನನ
ಒಂದ್ಸಲ ಇಡ್ಬೇಕು ಸ್ನೇಹ.
ಅದು ಕಲ್ಲು ಎಲ್ಲ ಇಕ್ಕಿರೋದನ್ನ ತೆಗ್ದಿಕ್ಬಾರ್ದಲ್ಲ, ಇದು ಇಕ್ಕಿರೋದು.
ಅಲ್ಲಿ ಎತ್ಕೊ, ಅಲ್ಲಿ ನೋಡಿ, ಇಲ್ಲೆಲ್ಲಾರು ಆಯ್ಕೋ.
ಅಕ್ಕ ಅಲ್ಲೈತೆ ನೋಡಕ್ಕ.
ಅದಕ್ಕೆ ನಾನು ಕೆಳಗೆ ಬಿದ್ದೈತಲ್ಲ.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ?